ರಾಜಿ ಸಂಧಾನದ ಮೂಲಕ ಸೌಹಾರ್ದಯುತವಾಗಿ ಪ್ರಕರಣಗಳನ್ನು ಇತ್ಯರ್ಥಪಡಿಸುವುದು ಲೋಕ್ ಅದಾಲತ್ ಅಥವಾ ಜನತಾ ನ್ಯಾಯಾಲಯದ ಮೂಲ ಉದ್ದೇಶವಾಗಿದ್ದು, ದೇಶಾದ್ಯಂತ ಮುಂಬರುವ ಜುಲೈ ಹದಿಮೂರರಂದು ರಾಷ್ಟ್ರೀಯ ಲೋಕ್ ಅದಾಲತ್ ನಡೆಯಲಿದೆ. ಸುದ್ದಿಗೋಷ್ಠಿಯಲ್ಲಿ ಚಿತ್ರದುರ್ಗ ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶ ಹಾಗೂ ಕಾನೂನು ಸೇವೆಗಳ ಪ್ರಾಧಿಕಾರದ ಅಧ್ಯಕ್ಷ ರೋಣ್ ವಾಸುದೇವ್, ಜುಲೈ ಹದಿಮೂರರಂದು ರಾಷ್ಟ್ರೀಯ ಲೋಕ್ ಅದಾಲತ್ ನಡೆಯಲಿದ್ದು, ಪಕ್ಷಗಾರರು ಇದರ ಸದುಪಯೋಗಪಡಿಸಿಕೊಳ್ಳಬೇಕು.
ಇದು ರಾಷ್ಟ್ರ ಮಟ್ಟದಲ್ಲೇ ನಡೀತದೆ. ಸುಪ್ರೀಂ ಕೋರ್ಟ್ನಲ್ಲಿ ಕೂಡ ಹದಿಮೂರನೇ ತಾರೀಕು ಅಲ್ಲಿ ಪ್ರಕರಣಗಳನ್ನು ಇತ್ಯರ್ಥಪಡಿಸಲು ಕ್ರಮವನ್ನು ಕೈಗೊಳ್ತಾ ಇದೆ. ಹೈಕೋರ್ಟ್ ಕೂಡ ಈ ನಡೀತಾ ಇದೆ ಮತ್ತು ರಾಜ್ಯಾದ್ಯಂತ ಈ ಪ್ರಕರಣಗಳ ಇತ್ಯರ್ಥವಾಗೋದ್ರಿಂದ ಹದಿಮೂರನೇ ತಾರೀಕಿನಂದು ನಡೆಯುತ್ತಿರುವಂಥ ಲೋಕ ಅದಾಲತ್ ಶುಕ್ರವಾರದಲ್ಲಾಗಿ ನಡೆಯುವಂಥದ್ದು.
ಸಮಾಜದಲ್ಲಿ ಶಾಂತಿ ಹಾಗೂ ಸುವ್ಯವಸ್ಥೆ ಕಾಪಾಡಲು ಲೋಕ್ ಅದಾಲತ್ನಿಂದ ಅನುಕೂಲವಾಗಲಿದೆ. ಲೋಕ್ ಅದಾಲತ್ನಲ್ಲಿ ರಾಜಿ ಸಂಧಾನದ ಮೂಲಕ ಜನತೆ ತಮ್ಮ ಪ್ರಕರಣಗಳನ್ನು ಸುಲಭ ಹಾಗೂ ಶೀಘ್ರವಾಗಿ ಯಾವುದೇ ಶುಲ್ಕ, ಖರ್ಚು, ವೆಚ್ಚವಿಲ್ಲದೆ ಇತ್ಯರ್ಥಪಡಿಸಿಕೊಳ್ಳಬಹುದು ಎಂದರು.
ಅದರ ಜೊತೆಗೆ ಮಾನ್ಯ ಸರ್ವೋಚ್ಚ ನ್ಯಾಯಾಲಯ ಕೂಡ ಒಟ್ಟು ರಾಷ್ಟ್ರದಲ್ಲಿ ಆರುನೂರ ಆರು ಪ್ರಕರಣಗಳನ್ನು
ಜುಲೈ ಇಪ್ಪತ್ತೊಂಬತ್ತರಿಂದ ಆಗಸ್ಟ್ ಮೂರರವರೆಗೆ ಸರ್ವೋಚ್ಚ ನ್ಯಾಯಾಲಯದಲ್ಲಿ ವಿಶೇಷ ಲೋಕ್ ಅದಾಲತ್ ನಡೆಯಲಿದ್ದು, ಒಟ್ಟು ಆರುನೂರ ಆರು ಪ್ರಕರಣಗಳನ್ನು ಇತ್ಯರ್ಥಕ್ಕೆ ಕೈಗೆತ್ತಿಕೊಳ್ಳಲಾಗುವುದು.
ಆರುನೂರ ಆರು ಪ್ರಕರಣಗಳನ್ನು ಆ ಆರುನೂರ ಆರು ಪ್ರಕರಣಗಳಲ್ಲಿ ನಮ್ಮ ರಾಜ್ಯದ ಪ್ರಕರಣಗಳು ಇದ್ದಾವೆ. ಅದರಲ್ಲಿ ಜಿಲ್ಲೆಯ ಹತ್ತೊಂಬತ್ತು ಪ್ರಕರಣಗಳಿದ್ದಾವೆ, ಅವು ಸುಪ್ರೀಂ ಕೋರ್ಟ್ನಲ್ಲಿ ತೀರ್ಮಾನಕ್ಕೆ ಬಾಕಿ ಇವೆ.
ಚಿತ್ರದುರ್ಗ ಜಿಲ್ಲೆಯ ಹತ್ತೊಂಬತ್ತು ಪ್ರಕರಣಗಳನ್ನು ಸಹ ಇದೇ ಸಮಯದಲ್ಲಿ ಇತ್ಯರ್ಥಕ್ಕೆ ಕೈಗೆತ್ತಿಕೊಳ್ಳಲಾಗುವುದು ಎಂದರು.
ಅವು ಎಂಥ ಪ್ರಕರಣಗಳು ಅಂತಂದರೆ, ಆ ಪ್ರಕರಣಗಳಲ್ಲಿ ಸ್ವಲ್ಪ ಪಕ್ಷಗಾರರು ಮನಸ್ಸು ಮಾಡಿದರೆ, ನಾವು ಕೂಡ ಒಂದು ಸ್ವಲ್ಪ ಅವರಿಗೆ ಮನವೊಲಿಸಿದರೆ ಅವು ಇತ್ಯರ್ಥವಾಗುವಂಥ ಸಾಧ್ಯತೆಗಳು ಹೆಚ್ಚಾಗಿವೆ. ಅಂಥ ಪ್ರಕರಣಗಳನ್ನೇ ಅವರು ಸುಪ್ರೀಂ ಸರ್ವೋಚ್ಚ ನ್ಯಾಯಾಲಯದವರು ಅವನ್ನು ಗುರುತಿಸಿಕೊಂಡಿದ್ದಾರೆ. ಆ ಹತ್ತೊಂಬತ್ತು ಪ್ರಕರಣಗಳಲ್ಲಿ ನಮ್ಮ ರ ಜಿಲ್ಲೆಗೆ ಸಂಬಂಧಪಟ್ಟಂಥ ಹತ್ತೊಂಬತ್ತು ಪ್ರಕರಣಗಳನ್ನು ನಾವು ಜುಲೈ ತಿಂಗಳಲ್ಲಿ ಇಪ್ಪತ್ತೊಂಬತ್ತರಿಂದ ಆಗಸ್ಟ್ ಎಂಟನೇ ಆಗಸ್ಟ್ ಮೂರನೇ ತಾರೀಕಿನವರೆಗೆ ಒಂದು ವಾರದವರೆಗೆ ತೆಗೆದುಕೊಂಡು ಅವುಗಳನ್ನು ಕೂಡ ಇತ್ಯರ್ಥಪಡಿಸಲಿಕ್ಕೆ ನಾವು ವಿಶೇಷ ವ್ಯವಸ್ಥೆಯನ್ನು ಕೂಡ ಮಾಡ್ಕೊಳ್ತಾ ಇದ್ದೀವಿ.